ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮತ್ತೆ ಮತ್ತೆ ಪ್ರಶ್ನೆ ಏಳುವಂತೆ ಆಗ್ತಾ ಇದೆ. ಕಾರಣ, ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಸವಾಲಾಗುವ ರೀತಿಯಲ್ಲಿ ಅಥವಾ ಸವಾಲನ್ನ ಒಡ್ಡುವ ರೀತಿಯಲ್ಲಿ ಸಾಕಷ್ಟು ಇನ್ಸಿಡೆಂಟ್ಗಳು ನಡೀತಾ ಇದ್ದಾವೆ. ಸ್ವಲ್ಪ ದಿನಗಳ ಹಿಂದೆ ಸಾಲು ಸಾಲು ದರೋಡೆ ಪ್ರಕರಣವನ್ನು ನೋಡಿದ್ವಿ. ಅದಾದ ಬಳಿಕವೂ ಕೂಡ ಬೇರೆ ಬೇರೆ ಇನ್ಸಿಡೆಂಟ್ಗಳಲ್ಲೂ ಕೂಡ ನಡೀತಾ ಇತ್ತು. ಈಗ ಎಲ್ಲಿವರೆಗೂ ಹೋಗಿಬಿಟ್ಟಿದೆ ಅಂದ್ರೆ, ಪೊಲೀಸರ ಮೇಲೆ ದಾಳಿ ಮಾಡುವ ಹಂತಕ್ಕೆ, ಪೊಲೀಸ್ ಸ್ಟೇಷನ್ಗೆ ಕಲ್ಲು ತೂರುವ ಹಂತಕ್ಕೆ, ಸ್ವಲ್ಪ ಬಿಟ್ಟಿದ್ರು ಕೂಡ ಪೊಲೀಸರ ಪ್ರಾಣ ತೆಗೆಯುವ ಹಂತಕ್ಕೂ ಕೂಡ ಈ ಕಿಡಿಗೇಡಿಗಳು ಹೋಗಿ ಬಿಡ್ತಾ ಇದ್ರು. ಒಂದಷ್ಟು ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಸಿಟ್ಟು ಬರೋದಕ್ಕೆ ಶುರುವಾಗುತ್ತೆ. ನಾವೆಲ್ಲಿ ಭಾರತದಲ್ಲಿದ್ದೇವಾ ಅಥವಾ ಇನ್ ಯಾವುದೋ ಈ ಈ ಬರೀ ಸದಾಕಾಲ ಘರ್ಷಣೆ, ಸಂಘರ್ಷ ಇಂಥದ್ದೆಲ್ಲವೂ ಕೂಡ ನಡೀತಿರುತ್ತಲ್ಲ, ಆ ರಾಷ್ಟ್ರದಲ್ಲಿ ಇದ್ದೀವಾ ಎನ್ನುವಂತ ಪ್ರಶ್ನೆ ಮೂಡುತ್ತೆ. ಒಂದಷ್ಟು ಕಿಡಿಗೇಡಿಗಳು, ಪುಂಡರು, ದಯವಿಟ್ಟು ಆ ಕಿಡಿಗೇಡಿಗಳನ್ನ ಪುಂಡರು ನಮ್ಮ ಸಮುದಾಯ, ನಮ್ಮ ಧರ್ಮ, ಮತ್ತೊಂದು ಮಗದೊಂದು ಅಂತ ಯಾರೂ ಕೂಡ ಈ ಸಂದರ್ಭದಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಮರ್ಥನೆ ಮಾಡಿಕೊಂಡಷ್ಟು ಇಂತಹ ಕಿಡಿಗೇಡಿಗಳು ಬೆಳೀತಾ ಹೋಗ್ತಾರೆ. ಪ್ರತಿ ಸಮುದಾಯ, ಪ್ರತಿ ಧರ್ಮಕ್ಕೂ ಕೂಡ ಇವರೆಲ್ಲರೂ ಕೂಡ ಅಪಚಾರ ಅಥವಾ ಕಪ್ಪು ಚುಕ್ಕಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ದೃಶ್ಯವನ್ನ ಗಮನಿಸಿ, ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಡಿ ಸಿ ಪಿ ಕಾರು ಹೋಗ್ತಾ ಇದೆ, ಕಾರಿನ ಮೇಲೆ ಆರಾಮಾಗಿ ಕಲ್ಲನ್ನ ತೂರ್ತಾರೆ. ಅಂದ್ರೆ ಏನ್ರಿ ಇದು, ಎಲ್ಲಿದ್ದೀವಿ ನಾವು ಎನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾರೋ ಒಬ್ಬರ ಮೇಲೆ ನಾವು ಎಷ್ಟೇ ದ್ವೇಷ ಇರಲಿ, ಸಿಟ್ಟಿರ್ಲಿ, ಒಂದು ಕಲ್ಲನ್ನು ಎಸೆಯೋದಕ್ಕೆ ನೂರು ಬಾರಿ ಯೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ಡಿ ಸಿ ಪಿ ಕಾರ್ನಲ್ಲಿ ಹೋಗುವಾಗ ಅಥವಾ ಕಾನೂನು ಸುವ್ಯವಸ್ಥೆಯನ್ನು ಯಾರು ಕಾಪಾಡಬೇಕಿತ್ತು ಓರ್ವ ಅಧಿಕಾರಿ, ಅವರು ಕಾರ್ನಲ್ಲಿ ಹೋಗುವ ಸಂದರ್ಭದಲ್ಲಿ ಕಲ್ಲು ತಗೊಂಡು ಆ ಪೊಲೀಸ್ ಅಧಿಕಾರಿಯ ಕಾರಿನ ಮೇಲೆ ತೂರ್ತಾರೆ. ಏನಾದ್ರೂ ಅವರ ಇದಿರ್ತಲ್ಲ ವಿಂಡೋ ಏನಾದ್ರೂ ಓಪನ್ ಆಗಿತ್ತು ಅಂತಾಗಿದ್ರೆ ನೇರವಾಗಿ ಅವರ ತಲೆಗೆ ಬೀಳೋದ್ರಲ್ಲಿ ಯಾವ ಅನುಮಾನವೂ ಕೂಡ ಇರಲಿಲ್ಲ. ಪೊಲೀಸರು ಅಲ್ಲಿ ಭಯ ಪಡ್ಕೊಂಡು ಹೋಗುವಂತ ಪರಿಸ್ಥಿತಿಯನ್ನು ಒಂದಷ್ಟು ಕಿಡಿಗೇಡಿಗಳು ನಿರ್ಮಾಣ ಮಾಡಿಬಿಟ್ರು. ಇಲ್ಲಿವರೆಗೆ ನಾನು ಹೇಳೋದಕ್ಕೆ ಹೊರಟಿರೋದು ಮೈಸೂರಿನ ಉದಯಗಿರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಬೆಳಿಗ್ಗೆಯಿಂದ ನೀವು ಬೇರೆ ಬೇರೆ ಕಡೆಗಳಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ ನ ಗಮನಿಸಿರ್ತೀರಿ, ವಿವರಿಸ್ತಾ ಹೋಗ್ತೀನಿ ಏನಾಯ್ತು ಅಂತ ಹೇಳಿ. ನಾನು ಮತ್ತೆ ಮತ್ತೆ ಎಲ್ಲರೂ ಕೂಡ ಕೇಳ್ಕೊಳ್ಳೋದಷ್ಟೇ, ಇಂತಹ ಕಿಡಿಗೇಡಿಗಳು, ಇಂತಹ ಪುಂಡರು ಎಲ್ಲ ಕಡೆಗಳಲ್ಲೂ ಕೂಡ ಇದ್ದಾರೆ. ದಯವಿಟ್ಟು ಇವರನ್ನ ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಕಾರಣಗಳನ್ನು ಹೇಳಿ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಇವರನ್ನೂ ಸಮರ್ಥನೆ ಮಾಡ್ಕೊಳ್ಬಾರ್ದು. ಮತ್ತೊಂದು, ಈ ಸೋಷಿಯಲ್ ಮೀಡಿಯಾವನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಂಡು ಅಲ್ಲಿ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚೋದು, ಜಾತಿಗಳ ನಡುವೆ ಬೆಂಕಿ ಹಚ್ಚೋದು, ಇನ್ನೇನೋ ಒಂದು ಕೋಮು ಗಲಭೆಗೆ ಕಾರಣವಾಗುವಂತಹ ರೀತಿಯಲ್ಲಿ ಒಂದಷ್ಟು ಪೋಸ್ಟ್ಗಳನ್ನ ಹಂಚ್ಕೊಳ್ತಾರಲ್ಲ, ಅಂತಹ ಕಿಡಿಗೇಡಿಗಳನ್ನು ಕೂಡ ಬೆಂಬಲಿಸೋಕೆ ಹೋಗಬೇಡಿ. ನಮ್ಮ ಧರ್ಮ, ನಮ್ಮ ಸಮುದಾಯ, ಮತ್ತೊಂದು ಮಗದೊಂದು ಎನ್ನುವಂತ ಕಾರಣಕ್ಕಾಗಿ ಅಂಥವರಿಂದ ಈ ಸಮಾಜ ಯಾವತ್ತೂ ಕೂಡ ಶಾಂತಿಯಿಂದ ಇರೋದಕ್ಕೆ ಸಾಧ್ಯ ಇಲ್ಲ, ಯಾವತ್ತೂ ಕೂಡ ಈ ಸಮಾಜ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಇಲ್ಲ. ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಎಲ್ಲ ಘಟನೆಗೂ ಕೂಡ ಸಾಕ್ಷಿಯಾಗಿದ್ದು ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆ.
ಅದೇ ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಲ್ಯಾಣಗಿರಿ ಎನ್ನುವಂತಹ ಬಡಾವಣೆಯ ಓರ್ವ ಸುರೇಶ್ ಎನ್ನುವಂತ ಕ್ರಿಮಿ, ಓರ್ವ ಕಿಡಿಗೇಡಿ ಒಂದು ಪೋಸ್ಟ್ ಅನ್ನ ಹಾಕ್ತಾನೆ ಸೋಷಿಯಲ್ ಮೀಡಿಯಾದಲ್ಲಿ, ತನ್ನ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಆತ ಹಂಚ್ಕೊಂಡಿರ್ತಾನೆ. ದೆಹಲಿ ವಿಧಾನಸಭಾ ಚುನಾವಣೆ ಬಂತು, ಫಲಿತಾಂಶವೂ ಕೂಡ ಬಂತು. ಅಲ್ಲಿ ಆಮ್ ಆದ್ಮಿ ಸೋತ್ ಹೋಗುತ್ತೆ, ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ. ಬರ್ತಾ ಇದ್ದ ಹಾಗೆ ಈತ ಏನ್ ಮಾಡ್ತಾನೆ, ಒಂದು ಕಡೆ ರಾಹುಲ್ ಗಾಂಧಿ, ಮತ್ತೊಂದು ಕಡೆ ಅಖಿಲೇಶ್ ಯಾದವ್, ಮತ್ತೊಂದು ಕಡೆಯಿಂದ ಅರವಿಂದ್ ಕೇಜ್ರಿವಾಲ್, ಮೂವರ ಫೋಟೋವನ್ನ ಹಾಕಿ ಆ ಮೂವರ ಫೋಟೋವನ್ನು ಕೂಡ ತೀರಾ ಅಸಭ್ಯವಾಗಿ ಅಶ್ಲೀಲವಾಗಿ ಚಿತ್ರಿಸಲಾಗಿತ್ತು. ಮೈ ಮೇಲೆ ಏನು ಕೂಡ ಬಟ್ಟೆ ಇರಲಿಲ್ಲ, ಅಥವಾ ಹೆಣ್ಣು ಮಕ್ಕಳ ರೀತಿಯಲ್ಲಿ ಅವರ ಆ ಫೋಟೋವನ್ನ ಚಿತ್ರಿಸಲಾಗಿತ್ತು. ಆ ಅಷ್ಟು ಮಾತ್ರ ಅಲ್ಲ, ಬರೀ ಅಷ್ಟು ಮಾಡಿದ್ರು ಈ ಪರಿಯಾದಂತ ಗಲಾಟೆ ಅಥವಾ ಏನು ಕೂಡ ಆಗ್ತಾ ಇರ್ಲಿಲ್ಲ. ಅಬ್ಬಬ್ಬ ಅಂದ್ರೆ ಕಾಂಗ್ರೆಸ್ನವ್ರು ಏನಾದ್ರೂ ಆತನ ವಿರುದ್ಧ ದೂರನ್ನ ಕೊಡಬಹುದಿತ್ತೇನೋ, ರಾಹುಲ್ ಗಾಂಧಿಗೆ ಆತ ಅವಮಾನಿಸಿದ್ದಾನೆ ಅಥವಾ ರಾಹುಲ್ ಗಾಂಧಿಯನ್ನ ಅತ್ಯಂತ ಕೆಟ್ಟದಾಗಿ ಚಿತ್ರಿಸಿದ್ದಾನೆ ಅಂತ. ಅಷ್ಟಕ್ಕಾತ ಸುಮ್ಮನೆ ಆಗ್ಲಿಲ್ಲ. ಅದರ ಬದಲಾಗಿ ಅರೇಬಿಕ್ ನಲ್ಲಿ ಇನ್ನೊಂದು ಸಮುದಾಯವನ್ನ ಅವಹೇಳನ ಮಾಡುವ ರೀತಿಯಲ್ಲಿ ಅಥವಾ ಇನ್ನೊಂದು ಸಮುದಾಯದ ಧಾರ್ಮಿಕ ಮುಖಂಡರನ್ನ ಅವಹೇಳನ ಮಾಡುವ ರೀತಿಯಲ್ಲಿ ಆತ ಒಂದಷ್ಟು ಬರಹವನ್ನು ಕೂಡ ಅದರಲ್ಲಿ ಬರೆದಿರ್ತಾನೆ ಆ ಫೋಟೋಸ್ ಅಲ್ಲಿ. ಆ ಫೋಟೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ವೈರಲ್ ಆಗ್ತಾ ಇದ್ದ ಹಾಗೆ ಪೊಲೀಸರು ಸುಮ್ಮನೆ ಕೂತಿಲ್ಲ. ಪೊಲೀಸರು ಗೊತ್ತಿತ್ತು ಮುಂದೆ ಇಂಥದ್ದೊಂದು ಎಡವಟ್ಟು ಆಗಬಹುದು ಅಂತ ಹೇಳಿ ತಕ್ಷಣವೇ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲಿಸ್ಕೊಳ್ತಾರೆ. ಅಂದ್ರೆ ಸುಮೋಟೋ ಕೇಸನ್ನ ದಾಖಲಿಸ್ಕೊಳ್ತಾರೆ, ಆತನನ್ನ ಅರೆಸ್ಟ್ ಮಾಡ್ತಾರೆ, ಉದಯಗಿರಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾದ್ಮೇಲೆ ಕೇಸ್ ಮುಗ್ದೋಯ್ತು, ಅಂದ್ರೆ ಪ್ರಕರಣ ಅಲ್ಲಿ ಮುಗ್ದೋಯ್ತು. ಪೊಲೀಸರು ಕಾನೂನು ರೀತಿಯಲ್ಲಿ ಏನ್ ಮಾಡೋದಕ್ಕೆ ಸಾಧ್ಯವೋ, ಆತನಿಗೆ ಹೇಗೆ ಬಿಸಿ ಮುಟ್ಟಿಸೋದಕ್ಕೆ ಸಾಧ್ಯವೋ ಅಷ್ಟು ಕೆಲಸವನ್ನ ಪೊಲೀಸರು ಮಾಡಿದ್ರು. ಆ ಕಿಡಿಗೇಡಿಗೆ, ಆ ಕ್ರಿಮಿಗೆ ಬುದ್ಧಿ ಕಲಿಸ್ಬೇಕಿತ್ತು. ಒಂದು ಹಂತಕ್ಕೆ ಪೊಲೀಸರು ಆ ಕೆಲಸವನ್ನ ಮಾಡಿದ್ರು. ಇಷ್ಟಾದ್ಮೇಲೆ ಏನಾಗ್ಬಿಡುತ್ತೆ, ಅಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಒಂದು ವಿಚಾರ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. ಆತನಿಗೆ ಸ್ಟೇಷನ್ ಬೇಲ್ ಕೊಟ್ಟು ಬಿಡ್ತಾರಂತೆ, ಕೋರ್ಟ್ ತಗೊಂಡು ಹೋದ್ರು ಆತನಿಗೆ ಒಂದೇ ದಿನಕ್ಕೆ ಬೇಲ್ ಸಿಕ್ಬಿಡುತ್ತಂತೆ, ಆತ ಹೊರಗಡೆ ಬಂದು ಆರಾಮಾಗಿ ಓಡಾಡ್ಕೊಂಡು ಇರೋದಕ್ಕೆ ಶುರು ಮಾಡ್ತಾನಂತೆ, ನಾವೇ ಆತನಿಗೆ ಏನಾದ್ರೂ ಮಾಡಿ ಪಾಠ ಕಲಿಸ್ಬೇಕು ಅಂತ ಇವರೆಲ್ಲರೂ ಕೂಡ ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತಾರೆ. ಹೀಗೆ ನಾವೇ ಕಾನೂನನ್ನ ಕೈಗೆತ್ತಿಕೊಳ್ಳೋದಾದ್ರೆ, ಹೀಗೆ ಎಲ್ಲಾ ವಿಚಾರಕ್ಕೂ ನಾವೇ ಪೊಲೀಸ್ ಠಾಣೆಗೆ ಹೋಗಿ ನಾವೇ ಏನೇನೋ ದೊಂಬಿಯನ್ನ ಎಬ್ಸ್ತೀವಿ ಅಂತ ಆದ್ರೆ ಯಾಕೆ ಬೇಕ್ರಿ ಪೊಲೀಸ್ ಠಾಣೆ, ಯಾಕೆ ಬೇಕು ಕೋರ್ಟ್ ಕಚೇರಿ? ಹಾ, ಎಲ್ರು ಹೇಳ್ತಾ ಇರ್ತೀರಿ ನಾವು ಸಂವಿಧಾನವನ್ನ ಗೌರವಿಸ್ತೀವಿ, ಅಂಬೇಡ್ಕರ್ ಮೇಲೆ ಗೌರವ ಇದೆ ಅಂತ ಹೇಳಿ. ಅದೇ ಅಂಬೇಡ್ಕರ್ ಅವರ ಸಂವಿಧಾನ, ಸಂವಿಧಾನದ ವ್ಯವಸ್ಥೆಯಲ್ಲಿ ರೂಪುಗೊಂಡಂತ ಈ ಪೊಲೀಸ್ ಠಾಣೆ, ಕೋರ್ಟ್ ಕಚೇರಿ ಇದನ್ನ ಗೌರವಿಸೋದಿಲ್ಲ ಅಂದ್ರೆ ಏನ್ ಹೇಳಬೇಕು ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವರೇ ಹೋಗ್ತಾರೆ, ನಾವೇನೋ ಮಾಡ್ತೀವಿ ಅಂತ ಹೇಳಿ ಸೀದಾ ಉದಯಗಿರಿ ಪೊಲೀಸ್ ಠಾಣೆ ಮುಂದೆ ಹೋಗಿ ಗಲಾಟೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪ್ರತಿಭಟನೆ ತೀವ್ರ ಸ್ವರೂಪ ಪಡೆಯುತ್ತೆ. ಪೊಲೀಸರು ಆಗ ಅನಿವಾರ್ಯವಾಗಿ ಲಾಠಿ ಚಾರ್ಜ್ ಅನ್ನ ಮಾಡ್ತಾರೆ, ಅಶ್ರುವಾಯುವನ್ನ ಸಿಡಿಸುವಂತ ಕೆಲಸವನ್ನ ಮಾಡ್ತಾರೆ. ತಕ್ಷಣವೇ ಅಲ್ಲಿದ್ದಂತ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನ ಆರಂಭಿಸ್ಬಿಡ್ತಾರೆ ಪೊಲೀಸ್ ಠಾಣೆ ಮೇಲೆ. ಆಗ ಒಂದಷ್ಟು ಮುಸ್ಲಿಂ ಧಾರ್ಮಿಕ ಮುಖಂಡರು, ಅವರನ್ನು ಕೂಡ ಗೌರವಿಸ್ಬೇಕು ನಾವಿಲ್ಲಿ, ಅವರು ಕೂಡ ಬಂದು ಅವರಿಗೆ ಬುದ್ಧಿ ಮಾತನ್ನ ಹೇಳ್ತಾರೆ, ದಯವಿಟ್ಟು ಈ ರೀತಿಯಾಗಿ ಕಲ್ಲು ತೂರಾಟ ಇಂಥದ್ದು ಯಾವುದನ್ನು ಕೂಡ ಮಾಡಬೇಡಿ ಅಂತ ಹೇಳಿ. ಆದರೂ ಕೂಡ ಆ ಕಿಡಿಗೇಡಿಗಳು ಕೇಳೋದಿಲ್ಲ. ಅಂದರೆ ಇವೆಲ್ಲವೂ ಕೂಡ ಪೂರ್ವ ನಿರ್ಧರಿತ, ಪೂರ್ವ ಯೋಜಿತ. ಮೊದಲೇ ಒಂದಷ್ಟು ಕಲ್ಲನ್ನ ಈ ಚೀಲಗಟ್ಲೆ ತಂದು ಇಟ್ಕೊಂಡಿರ್ತಾರೆ. ಇವರೆಲ್ರಿಗೂ ಒಂದೊಂದು ಅಭ್ಯಾಸ ಆಗಿ ಹೋಗಿಬಿಟ್ಟಿದ್ದು, ಏನು ಮನೆಯಲ್ಲಿ ಸಂಗ್ರಹಿಸಿ ಇಟ್ಕೊಂಡಿರ್ತಾರೋ ಅಥವಾ ಅದಕ್ಕೋಸ್ಕರ ಒಂದು ಗೋಡನ್ ಮಾಡಿಟ್ಕೊಂಡಿರ್ತಾರೋ ಗೊತ್ತಿಲ್ಲ. ಆಗಾಗ ಹೀಗೆ ಹೋಗ್ಬೇಕು, ಕಲ್ಲು ತೂರಾಟವನ್ನ ಮಾಡಬೇಕು ಅಂತ. ತಕ್ಷಣಕ್ಕೆ ಅಷ್ಟಿಂದ ಕಲ್ಲೆಲ್ಲಿ ಸಿಗ್ತಾವೋ ಗೊತ್ತಿಲ್ಲ. ಪೊಲೀಸರು ಆ ಕಲ್ಲೆಲ್ಲವನ್ನು ಕೂಡ ಈಗ ಒಂದು ಚೀಲದಲ್ಲಿ ತುಂಬಿಸಿಟ್ಬಿಟ್ಟಿದ್ದಾರೆ. ಒಂದು ಮೂರ್ನಾಲ್ಕು, ಹೆಚ್ಚು ಕಡಿಮೆ ಒಂದು ಆರು ಮೂಟೆ ಅನ್ಸುತ್ತೆ, ಆರು ಮೂಟೆ ಕಲ್ಲು ಸಿಕ್ಕಿದ್ದಾವೆ. ಎಲ್ಲಿ ಸಿಗುತ್ತೆ ಇವ್ರಿಗೆ ಅಷ್ಟು ತಕ್ಷಣಕ್ಕೆ ಅಷ್ಟು ದೊಡ್ಡ ಕಲ್ಲು ಅಂತ?
ಇದನ್ನು ಪೊಲೀಸರು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಏನು ಮನೇಲೆಲ್ಲ ಈ ಬಾಂಬ್ ಇಟ್ಕೊಂಡ ರೀತಿಯಲ್ಲಿ ಕಲ್ಲನ್ನ ಸಂಗ್ರಹಿಸಿಟ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಬರೋದು, ಕಲ್ ತೂರಾಟವನ್ನ ಮಾಡೋದು, ಪೊಲೀಸ್ ಠಾಣೆ ಮೇಲೆ ಕಲ್ ತೂರಾಟವನ್ನ ಮಾಡಿದ್ದಾರೆ. ಅದಾದ ಬಳಿಕ ಪೊಲೀಸರು ಏನ್ ಮಾಡಿದ್ದಾರೆ, ಉದಯಗಿರಿ ಪೊಲೀಸ್ ಠಾಣೆಗೆ ಹೆಚ್ಚುವರಿ ಪೊಲೀಸರು ಬೇಕು ಅಂತ ಹೇಳಿ ಬೇರೆ ಬೇರೆ ಕಡೆಗಳಿಂದ ಕರೆಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಬೇರೆ ಕಡೆಯಿಂದ ಪೊಲೀಸರು ಬರುವಂತ ಸಂದರ್ಭದಲ್ಲಿ ಅವರು ಉದಯಗಿರಿ ಪೊಲೀಸ್ ಠಾಣೆಗೆ ಬರಬಾರ್ದು ಎನ್ನುವ ಕಾರಣಕ್ಕಾಗಿ ಅಲ್ಲೂ ಕೂಡ ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಒಂದು ಹದಿನಾಲ್ಕು ಪೊಲೀಸರಿಗೆ ಗಾಯ ಆಗಿ ಅವರು ಆಸ್ಪತ್ರೆಗೆ ದಾಖಲಾಗುವಂತ ಪರಿಸ್ಥಿತಿ ಎದುರಾಗಿದೆ. ಏನ್ರಿ ವ್ಯವಸ್ಥೆ ಇದು? ಏನ್ ವ್ಯವಸ್ಥೆ? ಪೊಲೀಸರನ್ನು ನೋಡಿದ್ರೆ ಈ ಕಿಡಿಗೇಡಿಗಳು ಪುಂಡ್ರು ಭಯ ಪಡಬೇಕು, ಆದ್ರೆ ಈ ಪುಂಡರು ಕಿಡಿಗೇಡಿಗಳನ್ನು ನೋಡಿ ಪೊಲೀಸರು ಭಯ ಪಡುವಂತ ಪರಿಸ್ಥಿತಿ ಇದೀಗ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಯಾರಿದು ಹೊಣೆ, ಯಾರ ಜವಾಬ್ದಾರಿ? ಅಥವಾ ಇವರೆಲ್ಲರೂ ಕೂಡ ಇಷ್ಟು ಆರಾಮಾಗಿ ಕಲ್ತೂರಾಟವನ್ನ ಮಾಡೋದು, ಕಾನೂನು ಸುವ್ಯವಸ್ಥೆಯನ್ನ ಸುವ್ಯವಸ್ಥೆಗೆ ಸವಾಲು ಹಾಕೋದು, ಅಥವಾ ತಾವೇ ಕಾನೂನನ್ನ ಕೈಗೆತ್ತಿಕೊಳ್ಳೋದಕ್ಕೆ ಇವ್ರಿಗೆ ಹೇಗೆ ಧೈರ್ಯ ಬಂತು? ಯಾವ ಧೈರ್ಯ? ಸಿಂಪಲ್. ಯಾಕೆ ಹೇಳಿ? ಈ ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿ ಗಲಾಟೆ ಆಯ್ತು, ಪಾದನ್ಪುರ ಗಲಾಟೆ ಆಯ್ತು, ಹುಬ್ಬಳ್ಳಿ ಗಲಾಟೆ ಆಯ್ತು. ಸ್ವಲ್ಪ ದಿನ ಆದ್ಮೇಲೆ ಸರ್ಕಾರವೇ ಅವ್ರನ್ನ ಅವ್ರಿಗೆ ನಾವು ಕ್ಷಮೆ ಕೊಡ್ತೀವಿ, ಮತ್ತೊಂದು ಮಗದೊಂದು ಅಂತ ಹೇಳಿ ಅವ್ರನ್ನ ಹೊರಗಡೆ ಕಳಿಸ್ಬಿಡ್ತಾರೆ ಒಂದು ಐದಾರು ತಿಂಗಳಾಗ್ತಿದ್ದಾಗೆ. ಇವ್ರಿಗೆ ಅದೇ ಧೈರ್ಯ. ಏನ್ ಹಬ್ಬ ಹಬ್ಬ ಅಂದ್ರೆ ಒಂದು ಆರು ತಿಂಗಳು ಸ್ಟೇಷನ್ ಇರ್ತೀವಿ, ನಮ್ಮನ್ನ ಏನ್ ಮಾಡ್ಕೊಳಕ್ಕಾಗತ್ತೆ, ನಾವು ಪೊಲೀಸರಿಗೂ ಹೊಡಿತೀವಿ, ಬಿಟ್ರೆ ಯಾರ ಮನೆಗೆ ಬೇಕಾದ್ರೂ ನುಗ್ಗು ಹೊಡಿತೀವಿ ಎನ್ನುವಂತ ಮನಸ್ಥಿತಿ ಇವರಿಗೆ. ಇಂಥವರ ಬಾಲ ಕಟ್ಟು ಮಾಡಿಲ್ಲ ಅಂತಾದ್ರೆ, ಇಂಥವರ ಹೆಡೆಮುರಿಯನ್ನ ಕಟ್ಟಿಲ್ಲ ಅಂತಾದ್ರೆ ಮುಂದೊಂದ್ ದಿನ ಇವ್ರು ಎಷ್ಟರ ಮಟ್ಟಿಗೆ ಅಪಾಯಕಾರಿ ಅಂದ್ರೆ ಅದನ್ನ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಮುಂದೊಂದು ದಿನ ಪ್ರತಿಯೊಬ್ಬರು ಅನುಭವಿಸುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇವ್ರು ಯಾವ ಧರ್ಮದವರಾಗಿರ್ಲಿ, ಯಾವ ಸಮುದಾಯದವ್ರು ಬೇಕಾದ್ರಾಗಿರ್ಲಿ, ದಯವಿಟ್ಟು ಇಂಥವ್ರನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ಸಮುದಾಯದವರೇ ಆಗಿರ್ಲಿ, ನಾವಿದನ್ನ ಪ್ರಶ್ನೆ ಮಾಡಬೇಕು, ನಾವಿದಕ್ಕೆ ತಮ್ಮ ಆಕ್ರೋಶದ ನುಡಿಯನ್ನ ಹೊರಹಾಕಬೇಕು, ಅಥವಾ ಇಂಥವ್ರಿಗೆ ಶಿಕ್ಷೆ ಆಗ್ಲಿ ಅಂತೇಳಿ ನಾವೆಲ್ಲರೂ ಕೂಡ ಒಕ್ಕೋಲಿಂದ ಒತ್ತಾಯಿಸಬೇಕು. ಇಂಥ ವಿಚಾರಗಳು ಬಂದಾಗ ನಾವು ಸಮರ್ಥನೆ ಮಾಡ್ಕೊಳ್ಳೋದು ಇಲ್ಲ, ವಲ್ ಹಾಗಾಗಿದೆ ಹೀಗಾಗಿದೆ, ದಯವಿಟ್ಟು ಇನ್ಯಾವುದೇ ನೆಪವನ್ನು ಕೊಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಆತ ಸುರೇಶ್ ಅನ್ನುವಂಥನು ಕ್ರಿಮಿಯೇ, ಆತನನ್ನ ಪೊಲೀಸರು ಅರೆಸ್ಟ್ ಮಾಡಾಗಿತ್ತು. ಇನ್ ತಕ್ಷಣಕ್ಕೆ ಏನ್ ಮಾಡೋದಕ್ಕಾಗತ್ತೆ? ಆತನ ನೇಣಿಗೆ ಹಾಕ್ಸಕ ಹಾಕಕ್ಕಾಗತ್ತಾ? ಇಲ್ಲ. ಆತನನ್ನ ಪೊಲೀಸರು ಏನ್ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಮಾಡಿ ಆಗಿದೆ. ಮಾಡಿ ಆದ್ಮೇಲೆ ಅದನ್ನು ಗೌರವಿಸಬೇಕು ತಾನೆ. ಅದಾದ ಬಳಿಕ ಕಲ್ತೂರಾಟವನ್ನ ಮಾಡ್ಬಿಟ್ರೆ, ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮಲ್ಲಿ ಒಂದಷ್ಟು ಜನ ಇರ್ತೀರಿ, ಅದನ್ನು ಬೆಂಬಲಿಸುವಂಥವ್ರು, ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥವ್ರು, ಇಲ್ಲ ಹಾಗೆ ಇಲ್ಲ ಹೀಗೆ ಅಂತ ಹೇಳಿ. ಹಾಗೇನಾದ್ರೂ ಯಾರು ಸಮರ್ಥನೆ ಮಾಡ್ಕೊಂಡ್ರೆ ನಾಚಿಕೆ ಆಗ್ಬೇಕು ನಿಮ್ಮೆಲ್ರಿಗೂ ಕೂಡ. ನಿಮ್ಮಿಂದಲೇ ಇಂಥವ್ರೆಲ್ಲರೂ ಕೂಡ ಕೊಬ್ಬಿ ಹೋಗೋದು, ನಿಮ್ಮಿಂದಲೇ ಇಂಥವ್ರೆಲ್ಲರೂ ಕೂಡ ಬೇಕಾದ ರೀತಿಯಾದಂಥ ವರ್ತನೆಯನ್ನು ತೋರೋದು, ನಾವು ಆಡಿದ್ದ ಆಟ ಎನ್ನುವಂಥ ಮನಸ್ಥಿತಿ. ಈಗ ಪೊಲೀಸರು ಸಿ ಸಿ ಕ್ಯಾಮ್ರಾ ಫುಟೇಜ್ ಅನ್ನ ಕಲೆ ಹಾಕ್ತಿದ್ದಾರೆ, ಕ್ರಮ ತೆಗೆದುಕೊಳ್ತೀವಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಒಂದಷ್ಟು ಜನರ ಹಿಂದೆ ಬಿದ್ದಿದ್ದಾರೆ, ಯಾರ್ಯಾರು ಕಲ್ ತೂರಾಟ ಮಾಡಿದ್ದಾರೆ ಅವರನ್ನ ನಾವು ಆದಷ್ಟು ಬೇಗ ಹೆಡೆಮುರಿ ಕಟ್ತೀವಿ ಅಂತ ಹೇಳಿ. ಬರೀ ಬಾಯಿ ಮಾತಿಗೆ ಇವೆಲ್ಲ ಸೀಮಿತ ಆಗಬಾರ್ದು, ಕಾರ್ಯರೂಪಕ್ಕೂ ಕೂಡ ಬರ್ಬೇಕಾಗತ್ತೆ. ಮತ್ತೊಂದು ಕಡೆಯಿಂದ ಸಹಕಾರ ಸಚಿವರಾಗಿರುವಂತ ಕೆ ಎನ್ ರಾಜಣ್ಣ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ರು. ಯಾ ಪೊಲೀಸರದೇ ತಪ್ಪು ರೀ, ಪೊಲೀಸರು ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ, ಆತನನ್ನ ಉದಯಗಿರಿ ಪೊಲೀಸ್ ಠಾಣೆಗೆ ಯಾಕೆ ಕರ್ಕೊಂಡು ಹೋಗ್ಬಿಟ್ರು ಅಂತ. ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಸ್ವಾಮಿ? ನಿಮ್ ಮನೆ ಕರ್ಕೊಂಡು ಬರಕ್ಕಾಗತ್ತಾ ಆತನನ್ನ?
ಆತ ಈ ಉದಯಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕ್ರೈಮ್ ನಡೆದಿದೆ, ಉದಯಗಿರಿ ಪೊಲೀಸ್ ಠಾಣೆಗೆ ಆತನ ಕರ್ಕೊಂಡು ಬಂದು ಇಟ್ಕೊಂಡಿದ್ದಾರೆ. ಈ ಏನೋ ರಾಜಣ್ಣ ಹೇಳೋದು ಮುಸ್ಲಿಂ ಬಾಹುಳ್ಯ ಇರುವಂತ ಪ್ರದೇಶ ಅಲ್ಲಿ ಯಾಕೆ ಕರ್ಕೊಂಡು ಬಂದ್ರು? ಮುಸ್ಲಿಂ ಬಾಹುಳ್ಯ ಇರೋ ಪ್ರದೇಶ ಅಂದ್ರೆ ಕರ್ಕೊಂಡು ಬರ್ಬಾರ್ದು ಹಾಗಾದ್ರೆ? ಅಂದ್ರೆ ಮುಸ್ಲಿಂ ಬಾಹುಳ್ಯ ಇರುವಂತ ಪ್ರದೇಶ ಅಂದ್ರೆ ಹಾಗಾದ್ರೆ ಅದು ಭಯ ಅಂತನಾ, ಅಥವಾ ಅಲ್ಲಿ ಏನೋ ಒಂದು ಆತಂಕಕಾರಿ ಪರಿಸ್ಥಿತಿ ಇದೆ ಅಂತನಾ? ಅಥವಾ ಯಾವ ದೇಶದಲ್ಲಿ ಇದ್ದೀವಿ ನಾವಿಲ್ಲಿ? ಏನ್ ಮಾತಾಡ್ತಿದ್ದಾರೋ ಸಚಿವರು ಅರ್ಥ ಆಗ್ತಿಲ್ಲ. ಹಾಗಾದ್ರೆ ನಿಮ್ಮ ಮನೆ ಕರ್ಕೊಂಡು ಹೋಗ್ಬೇಕಿತ್ತ, ಅಥವಾ ಯಾರೋ ಸಚಿವರು ಅಥವಾ ಶಾಸಕರ ಮನೆ ಕರ್ಕೊಂಡು ಹೋಗ್ಬೇಕಿತ್ತ ಆರೋಪಿನ? ಅಥವಾ ಉದಯಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಏನೇನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಡ್ತಾರೋ ಗೊತ್ತಿಲ್ಲ. ಇನ್ನು ಗೃಹ ಸಚಿವರಂತೂ ಬಿಡಿ, ಅವ್ರು ಮತ್ತೆ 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 ಅದೇ ಈ ರೆಕಾರ್ಡ್ ಮಾಡಿಟ್ಟಾಗ ರಿಪೀಟ್ ಆಗ್ತಿರುತ್ತಲ್ಲ ಅದೇ ರೀತಿಯಾದಂಥ ಸ್ಟೇಟ್ಮೆಂಟ್ ಅವ್ರ ಕಡೆಯಿಂದ. ನೋಡೋಣ ಮುಂದೆ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅಂತ. ಇಲ್ಲ ನಾವು ಇವರಿಗೂ ಕ್ಷಮೆ ಕೊಡ್ತೀವಿ, ಇವರನ್ನು ಬಿಟ್ಟು ಬಿಡ್ತೀವಿ ಅಂದ್ರೆ ಮುಂದೆ ಆಗುವಂತಹ ಒಂದಷ್ಟು ಅನಾಹುತಗಳಿಗೆ ರಾಜ್ಯ ಸರ್ಕಾರವೇ ಜವಾಬ್ದಾರಿ ಆಗಿಬಿಡುತ್ತೆ. ಬಂಧುಗಳು ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.